ಈ ಸಾರಿ ಮಠದಲ್ಲಿ ಇಲ್ಲದೆ ಬಹಳ ದಿನ ಆಗೋಯ್ತೇನೋ ಅಂತ ಅನ್ನಿಸ್ತಾ ಇದೆ.
ಹ್ಮ್, ನೀನ್ ಹಾಗ ಅನ್ಕೊಳ್ಳೋ ಹೊತ್ತಿಗೆ ಮತ್ತೆ ಹೊರಡೋ ಸಮಯ ಬಂದ್ರು ಬರ್ಬಹುದು.
ನೀವೇ ನೋಡಿದ್ರಲ್ಲ, ಈ ಸಾರಿ ಸಮಸ್ಯೆಗಳು ಎಷ್ಟು ದೊಡ್ಡದಾಗಿ ಬಂದ್ವು. ಆ ನಾಗಸ್ವಾಮಿ ಹುಚ್ಚಾಟನ ತಿದ್ದಿದ್ದು, ವಿಧವೆಯನ್ನ ನೋಯಿಸ್ತಾ ಇದ್ದವನ್ನ ತಿದ್ದಿ ಬುದ್ಧಿ ಹೇಳಿದ್ದು. ಈ ಸಾರಿ ಸಮಸ್ಯೆಗಳು ಒಂದ ಎರಡ
ಅದರಲ್ಲೂ ಆ ನಾಗಸ್ವಾಮಿ ವಿಚಾರ ಈಗ ನೆನೆಸ್ಕೊಂಡ್ರು ತುಂಬಾ ನಗು ಬರುತ್ತೆ
ಅಲ್ವಾ? ನಾನು ಆದಿಶೇಷನ ಅವತಾರ.
ಶರಣು.
ನೋಡಿದ್ರಾ, ನಾನು ಹೇಳಿಲ್ವಾ, ನಾನಿನ್ನೂ ಬಾಯಿ ಮುಚ್ಚಿ ತೆಗೆದಿಲ್ಲ, ಅಷ್ಟರಲ್ಲೇ ಜನಗಳು ಬಂದ್ಬಿಟ್ಟಿದ್ದಾರೆ.
ಅಯ್ಯೋ, ಸ್ವಲ್ಪ ಇರಿ ಚಾಮರಾಜ ಸ್ವಾಮಿಗಳೇ, ಅವ್ರ ಸಮಸ್ಯೆ ಏನು ಅಂತ ಕೇಳೋಣ.
ಹ್ಮ್,
ಹೇಳಿ.
ಬುದ್ಧಿಗಳಿದಾರ? ಅವ್ರನ್ನ ಕಂಡು ಒಂದು ಸಮಸ್ಯೆ ಹೇಳ್ಕೋಬೇಕಾಗಿತ್ತು.
ಸಮಸ್ಯೆ ಕೇಳೋಕೆ ನಮ್ಮ ಬುದ್ಧಿಗಳು ಸದಾ ಇದ್ದೇ ಇರ್ತಾರೆ. ಅವ್ರು ಈಗ ತಾನೇ ಏನೋ ಬಗೆಹರಿಸ್ಬಂದು ವಿಶ್ರಾಂತಿ ತಗೋತಾ ಇದ್ದಾರೆ. ಅದೇನ್ ಸಮಸ್ಯೆ ಅಂತ ನೀವು ನಮ್ಮ ಹತ್ರನೇ ಹೇಳ್ಕೋಬಹುದು.
ನಮ್ಮೂರಲ್ಲಿ ಸತ್ತೋಗಿರೋರು ಎದ್ ಬಂದು ಬದುಕಿರೋನ್ನ ಹತ್ಯೆ ಮಾಡ್ತಿದ್ದಾರೆ.
ಅರೆ, ಇದೇ ಸಮಸ್ಯೆನ ಅವತ್ತು ಇನ್ನೊಂದು ಹಳ್ಳಿಯವ್ರು ಹೇಳ್ಕೊಂಡು ಬಂದಿದ್ರಲ್ವಾ?
ಹೌದಲ್ವಾ? ನಿಜ, ನಿಮ್ಮೂರಲ್ಲೂ ಅದೇ ಸಮಸ್ಯೆ ಆಗಿದ್ಯಾ?
ಹೌದು, ನಮ್ಮ ಪಕ್ಕದೂರಲ್ಲೂ ಹೀಗೆ ಆಯ್ತು ಅನ್ನೋ ವಿಚಾರ ನಮಗೂ ಗೊತ್ತಾಯ್ತು.
ಅದಕ್ಕೆ ಬುದ್ಧಿಗಳಿಗೆ ಒಂದು ಮಾತು ತಿಳಿಸೋಣ ಅಂತ ಬಂದ್ವಿ.
ಬನ್ನಿ, ಬುದ್ಧಿಗಳಿದ್ದಾರೆ.
ಶರಣು ಬುದ್ಧಿ.
ಶಿವೋಹಂ.
ಬುದ್ಧಿ, ಇವ್ರದ್ದು ಅದೇ ಸಮಸ್ಯೆ. ಸತ್ ಹೋಗಿರೋರು ಎದ್ದು ಬಂದು ಇನ್ನೊಬ್ರನ್ನ ಹತ್ಯೆ ಮಾಡಿದ್ರಂತೆ.
ನಿಮ್ಮೂರಲ್ಲೂ ಹಾಗೆ ಆಗಿದೆಯಾ? ಯಾವಾಗ ಆಗಿದ್ದು?
ನಿನ್ನೆ ನಡೀತು ಬುದ್ಧಿ, ಅದಕ್ಕೆ ನಿಮ್ಮ ಗಮನಕ್ಕೆ ತರೋಣ ಅಂತ ಬಂದ್ವಿ.
ಹೀಗೆಲ್ಲ ನಿಜವಾಗ್ಲೂ ಆಗ್ತಾ ಇದೆಯಾ ಅಂತ ನನಗೆ ಯಾಕೋ ಸಂದೇಹ ಬರೋಕ್ ಶುರುವಾಗಿದೆ. ಸುಮ್ಮನೆ ಒಬ್ರು ಹೇಳಿದ್ದನ್ನ ಕೇಳಿ ಇನ್ನೊಬ್ರು ವದಂತಿ ಹಬ್ಬಿಸ್ತಿಲ್ಲ ತಾನೆ?
ಯಾರಿಗ್ ಗೊತ್ತು, ಭ್ರಮೆ ಆಗಿದ್ರು ಆಗಿರ್ಬೋದು. ಇಲ್ಲ ಇಲ್ಲ, ನಮ್ ಕಣ್ಣಾರ ಕಂಡ್ವಿ, ಅದಕ್ಕೆ ಹೇಳಕ್ ಬಂದ್ವಿ.
ಇಲ್ಲ ಇಲ್ಲ, ಇಲ್ಲಿ ಏನೋ ಸಮಸ್ಯೆ ಇದೆ, ನಾವಿದನ್ನ ಗಮನಿಸಲೇಬೇಕು. ಸತ್ತು ಹೋಗಿದ್ದ ನಂತರ ಮತ್ತೆ ಎದ್ದು ಬಂದು ಇನ್ನೊಬ್ಬರನ್ನ ಹತ್ಯೆ ಮಾಡೋದು ಅಂದ್ರೇನು?
ಹೌದು ಬುದ್ಧಿ.
ಅಂದರೆ ಎರಡೂ ಘಟನೆಗಳು ನಡೆದಿರೋ ರೀತಿ ಒಂದೇ ಥರ ಇದೆ. ಸರಿ, ನೀವೆಲ್ಲ ನಿಮ್ಮ ಊರಿಗೆ ಹೋಗಿ, ನಾವು ಬರ್ತೀವಿ.
ಆಗ್ಲಿ ಬುದ್ಧಿ.
ಎಲ್ಲ ವಿಚಿತ್ರವಾಗಿದೆಯಲ್ಲ, ಸಹಜವಾಗಿ ಘಟಿಸೋ ಥರದ್ದಲ್ಲ ಇವೆಲ್ಲ.